ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿರೋ On Point Kannada, ನಾನು ನಿಮ್ ಸಂದೀಪ್ ಶೆಟ್ಟಿ. ಇವತ್ತಿನ ಈ ಒಂದು ದಿನ ನಾನು ಎಕ್ಸ್ಪ್ಲೇನ್ ಮಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು ಮೊಬೈಲ್ ಅಡಿಕ್ಷನ್. ನಿನ್ನೆ ರಾತ್ರಿ ನಾನು 10:30ರಿಂದ ಮೊಬೈಲ್ ಅಲ್ಲಿ ರೀಲ್ಸ್ ಸ್ಕ್ರಾಲ್ ಮಾಡ್ತಾ ಕೂತಿದ್ದೆ. ಅಂಡ್ ಸ್ಕ್ರಾಲ್ ಮಾಡ್ತಾ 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 ಯಾವಾಗ 12 ಗಂಟೆ ಆಯ್ತು ಅಂತಾನೆ ಗೊತ್ತಿಲ್ಲ. ಅಂಡ್ ಇಂಟ್ರೆಸ್ಟಿಂಗ್ ಟಾಪಿಕ್ ಏನು ಅಂತ ಹೇಳಿದ್ರೆ, ಇಲ್ಲಿ ನಾನೊಂದು ಈ 2 ಅವರ್ ಏನ್ ಸ್ಕ್ರಾಲ್ ಮಾಡಿದೆ, ಅದ್ರಲ್ಲಿ ಎಷ್ಟು ರೀಲ್ಸ್ ಸ್ಕ್ರಾಲ್ ಮಾಡಿದೆ ಅನ್ನೋದು ನೆನಪು ಇಲ್ಲ. ಜೊತೆಗೆ ಆ ರೀಲ್ಸ್ ಎಲ್ಲ ಏನ್ ನೋಡಿದೆ ಅಂತ ಕೂಡ ನನಗೆ ನೆನಪಿಲ್ಲ. ಅಂಡ್ then I realise, ಇದು ಬರೀ ನಮ್ ಪ್ರಾಬ್ಲಮ್ ಮಾತ್ರ ಅಲ್ಲ, ಇದು Gen Z problem, Gen Alpha problem, millennials problem. ಇಲ್ಲಿವರೆಗೂ ಕೂಡ ಇದು ನಮ್ ಪೇರೆಂಟ್ಸ್ ಅಂಡ್ ನಮ್ ಪ್ರಾಬ್ಲಮ್ ಕೂಡ ಆಗಿದೆ. Screen addiction is real. ಅಂದ್ರೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ 5ರಿಂದ 6 ಪಾಯಿಂಟ್ಸ್ ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಂಡ್ ಅದಕ್ಕೆ ಸೊಲ್ಯೂಷನ್ ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಇನ್ನು ನನ್ನ ಚಾನಲ್ Subscribe ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನೀವೆಲ್ಲರೂ ನನ್ನ ಚಾನಲ್ Subscribe ಕೂಡ ಮಾಡ್ಕೊಳ್ಳಿ. ಅಂಡ್ ನಿಮಗೆ ಭಾರತ ಎಕನಾಮಿಕ್ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ Subscribe ಮಾಡ್ಕೊಳ್ಳಿ. ಅಂಡ್ ಈ ತರ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಕೂಡ ನಾವು ಅವಾಗ ಅವಾಗ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಅದನ್ನು ನೀವು ನೋಡ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಚಾನಲ್ Subscribe ಮಾಡ್ಕೊಳ್ಳಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ತುಂಬಾ ಪಾಯಿಂಟ್ಸ್ ನ ಎಕ್ಸ್ಪ್ಲೈನ್ ಮಾಡ್ತೇನೆ, ಯಾವ ತರ ನೀವು ನಿಮ್ಮ Phone ನ ದೂರ ಇರ್ಬೋದು ಅಂಡ್ ಯಾವ ತರ ನಿಮ್ ಟೈಮ್ ಕಂಟ್ರೋಲ್ ನ ನೀವೇ ಮಾಡ್ಬೋದು ಅಂಡ್ ನಿಮ್ ಲೈಫ್ಗೆ ಸಾರಥಿ ಕೂಡ ನೀವೇ ಆಗ್ಬೋದು. ಅಂದ್ರೆ ನೀವು ಕೂಡ ಸೆಲ್ಫ್ ಇಂಪ್ರೂವ್ಮೆಂಟ್ ಮೇಲೆ ನಂಬಿಕೆ ಇಡ್ತೀರಾ ಹಂಗಾದ್ರೆ ಫಸ್ಟ್ ಆಫ್ ಆಲ್ ನನ್ನ ಚಾನಲ್ ನ Subscribe ಮಾಡ್ಕೊಳ್ಳಿ. Because ನಾವು ನೀವು ಸೆಲ್ಫ್ ಇಂಪ್ರೂವ್ಮೆಂಟ್ ಮೇಲೆ ಕೂಡ videos ಮಾಡ್ತಾ ಇರ್ತೀವಿ ಅಂಡ್ ಅದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಲೆವೆಲ್ ಅಲ್ಲಿ. And the point number 1 is scrolling ರೋಗ. 2020ರಲ್ಲಿ ಮಕ್ವಾಯ್ ಡಿಕ್ಷನರಿಯಲ್ಲಿ ವರ್ಡ್ ಆಫ್ the year ಆಗಿತ್ತು doom scrolling. What is doom scrolling? ಅದೇ ನಾನು ನೀವು ಮಾಡ್ತಾ ಇರೋದು. Phone ನಲ್ಲಿ ಗೊತ್ತಿಲ್ಲ ಅದು ಎಷ್ಟು ಟೈಮ್ ಸ್ಕ್ರೋಲ್ ಮಾಡ್ತಾ ಇದೀವಿ ಅಂತ. ಒಂದಾದ್ಮೇಲೆ ಒಂದ್ ನೆಗೆಟಿವ್ ರೀಲ್ಸ್ ನ ಕೂಡ ನಾವು ಕನ್ಸ್ಯೂಮ್ ಮಾಡ್ತಾ ಇದೀವಿ. ಅದೆಲ್ಲ ಆದ್ಮೇಲೆ ನಮಗೆ ಅನ್ಸುತ್ತೆ the world is coming to end. ಇವಾಗ ರಿಸರ್ಚ್ ಹೇಳುತ್ತೆ 70% ಜನ ರಾತ್ರಿ ಬೆಡ್ ಮೇಲೆ ಮಲ್ಕೊಂಡು ಮೊಬೈಲ್ ನ ಸ್ಕ್ರೋಲ್ ಮಾಡ್ತಾ ಕೂರ್ತಾರೆ ಅಂತ. ಯಾವುದೇ ಮೂವಿ ನೋಡಕ್ಕೂ ಕೂಡ ಅಲ್ಲ ಅಂಡ್ ಯಾವುದೇ ರೀತಿ ಸಾಂಗ್ ಕೇಳಕ್ಕೂ ಕೂಡ ಅಲ್ಲ, ಬರೀ Instagram, X ಇಲ್ಲ ಟಿಕ್ ಟಾಕ್ ಅಂತ ಆಪ್ ಗಳಲ್ಲಿ ಸ್ಕ್ರೋಲ್ ಮಾಡ್ತಾ ಕೂಡಕ್ಕೆ. ಇದರಿಂದ ರಾತ್ರಿ ಹೊತ್ತು ಎಂಗ್ಸೈಟಿ ಕೂಡ ಆಗುತ್ತೆ ಅಂಡ್ ತುಂಬಾ ಜನ ಇನ್ಸೋಮ್ನಿಯಾ ರೋಗಿಗಳಾಗ್ಬಿಡ್ತಾರೆ. ನೀವೇ ನನಗೆ ಹೇಳಿ, ಇದು ನಿಮ್ ಜೊತೆ ಕೂಡ ಆಗುತ್ತಾ ಅಂತ ಹೇಳ್ಬಿಟ್ಟು. ಏನ್ ನೀವು ಸುಸ್ತಾಗಿದ್ದೀರಾ, ಬೆಡ್ ಮೇಲ್ ಮಲ್ಗೆ ಇದ್ದೀರಾ, ಮಲ್ಗೋಕೆ ಟ್ರೈ ಮಾಡ್ತಾ ಇದ್ದೀರಾ, ಆದ್ರೆ ಬುದ್ಧಿ ಸುಮ್ನೆ ಇರ್ತಾ ಇಲ್ಲ. The reason could be your phone and your habit of doom scrolling before bed. ನಿಮ್ಮೆಲ್ರಿಗೂ ನಾನು ಶಾಕಿಂಗ್ Fact ಹೇಳ್ತೀನಿ. ಈ ಆಂಬ್ಲೆಸ್ ಹ್ಯಾಬಿಟ್ ಆಗೋದ್ರಿಂದ ಜೆನ್ಜಿಯಲ್ಲಿ ಡಿಪ್ರೆಷನ್ ಕೇಸ್ ಡಬಲ್ ಆಗ್ತಾ ಇದೆ. ಪ್ಯಾನಿಕ್ ಅಟ್ಯಾಕ್ಸ್, ಫೀಲಿಂಗ್ ಹ್ಯಾಪಿಲೆಸ್, ಯಾರ ಜೊತೆ ಮನ್ಸರ ಮಾತನ್ನ ಹೇಳೋಕ್ ಆಗ್ದಲ್ಲೇ ಇರೋದು. ಈ ಮಾತನ್ನ ನೋಡಕ್ ಅನ್ಸುತ್ತೆ ಏನೋ ಚಿಕ್ಕದಾಗಿದೆ ಅಂತ ಹೇಳ್ಬಿಟ್ಟು, ಆದ್ರೆ ಇದಕ್ಕೆ ಯಾರು ADDICT ಆಗಿದ್ರಲ್ಲ ಅವ್ರಿಗೆ ಗೊತ್ತಿರ್ತಿದ್ರು ಪೇನ್ ಇಲ್ಲಾಂದ್ರೆ ನೋವು ಏನು ಅಂತ ಹೇಳ್ಬಿಟ್ಟು. ಅಂಡ್ ಸ್ಟಡೀಸ್ ಏನ್ ಹೇಳೋದು ಗೊತ್ತಾ, ಇದೆಲ್ಲ ಆಗ್ತಿರೋದಕ್ಕೂ ಇದೆಲ್ಲ ಕ್ರೆಡಿಟ್ ಕೂಡ ನಿಮ್ ಮೊಬೈಲ್ ಫೋನಿಗೆ ಕೊಡುತ್ತೆ. Because ನಿಮ್ ಮೊಬೈಲ್ phone ಇಂದಾನೆ ಇದೆಲ್ಲ ಕೂಡ ನಿಮಗ್ ಆಗ್ತಾ ಇದೆ ಅಂತ. ಯಾಕಾಗುತ್ತಿದೆಲ್ಲ? ಯಾಕಂದ್ರೆ ನಮ್ ಮೈಂಡ್ ಆಗಿರೋದೇ ಆ ತರ ಅಂತ ಹೇಳ್ಬೋದು. The reason is negative ಬೈಟ್ಸ್. ನೀವು ನೋಡಿದ್ರ ಲಾಸ್ಟ್ ಸ್ವಲ್ಪ ವರ್ಷಗಳಿಂದ ಭಾರತ ಮೇಲೆ ನೆಗೆಟಿವ್ ಪಾಯಿಂಟ್ಸ್ ಬರ್ತಾ ಇದೆ. ಆ ಕ್ರಿಯೇಟರ್ಸ್ ತುಂಬಾನೇ ವೈರಲ್ ಕೂಡ ಆಗ್ತಾ ಇದ್ದಾರೆ. ಅವರಿಗೆ ಮಿಲಿಯನ್ಸ್ ಆಫ್ ವ್ಯೂಸ್ ಸ್ವಲ್ಪ ಟೈಮಲ್ಲೇ ಬರ್ತಾರೆ. Example, the case of Dharmasthala. And ಅದು ಒಂದು ಕಲ್ಟ್ ಫಾಲೋವಿಂಗ್ ಕೂಡ ಕೊಟ್ಬಿಡುತ್ತೆ, because ಅವ್ರೊಂದು ಫಾರ್ಮುಲಾ ಕೂಡ ಕ್ರ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಆ ತ್ರೀ ಸೀಕ್ರೆಟ್ಸ್ ಕೂಡ ಇದೆ. The first secret is negative sales. ನಮ್ ಸೈಕಾಲಜಿ ಟ್ರಿಗರ್ಸ್ ತುಂಬಾನೇ ಸೀರಿಯಸ್ ಆಗಿ ತಗೊಳುತ್ತೆ ಅಂತಾನೆ ಹೇಳ್ಬೋದು. ಎವಲ್ಯೂಷನ್ ಅಲ್ಲಿ ನಾವು ಜೀವಂತ ಅಂಗ ಅಂಗ ಅಂತವಾಗಿದ್ವಿ. ಯಾವಾಗ ನಾವು ಡೇಂಜರ್ ನ ಫಸ್ಟ್ ರಿಯಾಕ್ಟ್ ಮಾಡ್ತಾ ಇದ್ವಿ, ಇವತ್ತು ಕೂಡ ಅದೇ ಆಗ್ತಾ ಇದೆ. ಪಾಸಿಟಿವ್ ಕಂಟೆಂಟ್ ನ ನಂಬೇಕು, ಆದ್ರೆ ಸ್ಕಿಪ್ ಅಂದ್ರೆ ಯಾರೋ ಆಗ್ತಾರೆ ಭಾರತ ಒಂದು ಡಿಕ್ಟೇಟರ್ಶಿಪ್ ಅಂತ ಹೇಳ್ಬಿಟ್ಟು, ಅಂಡ್ ಅದನ್ನ ನಾವು ಕಂಪ್ಲೀಟ್ ಆಗಿ ನಂಬಿಡ್ತೀವಿ. ಅಂಡ್ ಆ ಒಂದು ವಿಡಿಯೋದಲ್ಲಿ ತುಂಬಾ ವ್ಯೂಸ್ ಕೂಡ ಬರ್ತಾ ಇದೆ, ಮಿಲಿಯನ್ ಆಫ್ ವ್ಯೂಸ್. ಆಗ ನಾವು ಅದು ನೋಡಿದ ತಕ್ಷಣ ಡೈರೆಕ್ಟ್ ಆಗಿ ಆ ಒಂದು ವಿಡಿಯೋ ಮೇಲೆ ಕ್ಲಿಕ್ ಕೂಡ ಮಾಡ್ತೀವಿ. ಏನ್ ನಮಗೆ ಗೊತ್ತಿಲ್ಲ ಭಾರತ ಒಂದು ವರ್ಲ್ಡ್ ಲಾರ್ಜೆಸ್ಟ್ ಡೆಮೋಕ್ರಸಿ ಅಂತ, ಇದು ಒಂದು Fact ಅಂತ ನಮ್ಮೆಲ್ರಿಗೂ ಕೂಡ ಗೊತ್ತು. ಆದ್ರೂ ನಮ್ಮ ಮೈಂಡ್ ನ್ಯಾಚುರಲಿ ಆ ಟಾರ್ಗೆಟ್ ಕಡೆ ಹೋಗುತ್ತೆ, ಮತ್ ಆ ಒಂದು ಟಾರ್ಗೆಟ್ ಆ ರಿಯಲ್ ಕೂಡ ಇರಲ್ಲ. ಸೋಷಿಯಲ್ ಮೀಡಿಯಾದು second secret is algorithm. Social media confuse ನಮಗೆ ಕನ್ಫ್ಯೂಸ್ ಮಾಡಕ್ ಟ್ರೈ ಮಾಡುತ್ತೆ. ನೀವ್ ಯಾವ ತರ ಕಂಟೆಂಟ್ ನೋಡ್ತೀರಾ ಅದೇ ತರ ಕಂಟೆಂಟ್ ನಿಮ್ ಫೀಡ್ ಅಲ್ಲಿ ತುಂಬಾ ಜಾಸ್ತಿನೇ ಕಾಣಿಸುತ್ತೆ. ಲೈಕ್ ನೀವು ಹೋಗಿ ಇವಾಗ ಗೂಗಲ್ ಅಲ್ಲಿ ಏನೋ ಸರ್ಚ್ ಮಾಡ್ತೀರಾ ಟು ಬೈ ಎ ಮೈಕ್ ಅಂತ. ಸೊ ನೀವು ಮೈಕ್ನ ನೋಡಾದ್ಮೇಲೆ ಸ್ವಲ್ಪ ಟೈಮಲ್ಲಿ Instagram ಗೆ ಬಂದು ಸ್ಕ್ರೋಲ್ ಮಾಡ್ತಾರಲ್ಲಿ ಆ್ಯಡ್ಸೆನ್ಸ್ ಅಲ್ಲಿ ನಿಮಗೆ ಮೈಕ್ಸ್ ಇಂದ ಆ್ಯಡ್ಸ್ಗಳು ಶೋ ಆಗ್ತಾ ಇರುತ್ತೆ. ಆ್ಯಂಡ್ ಮೋಸ್ಟ್ ಆಗಿ ರೀಲ್ಸ್ ಕೂಡ ಮೈಕ್ ಇಂದ ಬರ್ತಾ ಶುರು. It's real also. ನೀವೇನೋ ಫೀಲ್ ಮಾಡಿದ್ರೆ ನಮಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಅಲ್ಲಿ ಖಂಡಿತ ಕೂಡ ತಿಳಿಸಿ. ಆದ್ರೆ ನಿಜ, ನಿಮಗೆ ಯಾವ ತರ ಕಂಟೆಂಟ್ ನೀವು ನೋಡ್ಬೇಕು ಅದನ್ನ ನೀವಲ್ಲ, ಈ ಅಲ್ಗರಿದಮ್ ಕಂಟ್ರೋಲ್ ಮಾಡುತ್ತೆ. You are not choosing your feed, your feed is choosing you. ಯಾವುದೇ ಕಂಟೆಂಟ್ ಹೇಟ್, ಆಂಗರ್, ಫೇರ್ ಯಾವತ್ತು ನೆಗೆಟಿವ್ ಸ್ಕ್ರೀನ್ ಫೀಡ್ ನ ಜಾಸ್ತಿನೇ ಮಾಡುತ್ತೆ. ಆ ಕಂಟೆಂಟ್ ನ ನೀವು ಜಾಸ್ತಿ ಟೈಮ್ ವರ್ಗೂ ಕೂಡ ನೋಡ್ತೀರಾ. ಆ ಒಂದು ಕಂಟೆಂಟ್ ಇಂದ ನೀವು ಅದನ್ನ ಅಗ್ರಿ ಮಾಡ್ತಿರೋ ಮಾಡಲ್ವೋ ಅದೇನು ಯೂಸೇ ಆಗಲ್ಲ, ಮ್ಯಾಟರೇ ಆಗಲ್ಲ. Attention is a currency, not agreeability. ಆಗ ಆಗುತ್ತೆ ನಿಮ್ ಫೀಡ್ ಒಂದು ನೆಗೆಟಿವ್ ಪಾಯಿಂಟ್, ನೆಗೆಟಿವ್ ಟ್ರ್ಯಾಪ್ ಅಂತಾನೆ ಹೇಳ್ಬೋದು. ಆ ಒಂದು ಟ್ರ್ಯಾಪ್ ಅಲ್ಲಿ ನೀವು ಮುಳುಗೋಗ್ತೀರಾ. The third secret is acceptance. ಇಲ್ಲಿ ನಾವು ಹ್ಯೂಮನ್ ಎವಲ್ಯೂಷನ್ ಅರ್ಥ ಮಾಡ್ಕೊಳ್ಳೋಣ, ಯಾವ ತರ ನಾವು ಹಂಟರ್ಸ್ ಇಂದ ಗ್ಯಾದರರ್ಸ್ ಬಂದ್ವಿ ಅಂತ. ಅವಾಗ ನಾವು ಟ್ರೈಬ್ಸ್ ಅಂತ ಹೇಳಿದ್ರೆ ಗ್ರೂಪ್ ಅಲ್ಲಿ ಇರಕ್ ಶುರು ಮಾಡ್ಕೊಂಡ್ವಿ, ಒಬ್ರಿಂದ ಒಬ್ರಿಗೆ ಇನ್ಫ್ಲೂಯೆನ್ಸ್ ಕೂಡ ಆಗೋಕ್ ಶುರು ಮಾಡ್ಕೊಂಡ್ವಿ. ಅಂಡ್ ನಾವು ಬೇರೆಯವರಿಗೆ ಇನ್ಫ್ಲೂಯೆನ್ಸ್ ಮಾಡೋಕ್ ಕೂಡ ಶುರು ಮಾಡಿದ್ವಿ. ಇಲ್ಲಿ ನಾಲೆಡ್ಜ್ ಶೇರಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗೋಕ್ ಶುರು ಆಯ್ತು. ಸಪೋಸ್ ಇಲ್ಲಿ ಯಾರೋ ಒಬ್ಬ ಒಂದು ಪಾಯ್ಸನ್ ಎಲೆನ ತಿಂದ ಅನ್ಕೊಳ್ಳಿ, ಒಂದು ಹೊಸ ರೋಗ ತಗೊಂಡು ಅವನು ಆ ಟ್ರೈಬಿಗೆ ಬರ್ತಾನೆ ಅಂತ ಅನ್ಕೊಳ್ಳೋಣ. ಸೊ ಅಲ್ಲಿನ ಎಲ್ಲಾ ಜನ ಕೂಡ ಆ ರೋಗಕ್ಕೆ ಒಳಗಾಗ್ತಾರೆ, ಅವ್ರಿಗೂ ಕೂಡ ಆ ಒಂದು ರೋಗ ಬರುತ್ತೆ. ಸೊ ಅಲ್ಲಿ ಏನಾಗಕ್ ಶುರು ಆಯ್ತು ಅಂತ ಹೇಳಿದ್ರೆ, ನಾವು ಟ್ರೈನ್ ಆಗೋಕೆ ಶುರು ಮಾಡ್ಕೊಂಡ್ವಿ, ಲೈಕ್ ನಾಲೆಜ್ ನ ಶೇರ್ ಮಾಡೋ ತರ. ಸೊ ಒಬ್ನಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಒಂದು ಎಲೆ ತಿನ್ನೋದ್ರಿಂದ ಆ ಒಂದು ರೋಗ ಬರ್ತಿದೆ ಅಂತಂದ್ರೆ, ಸೊ ಅಲ್ಲಿನ ಎಲ್ಲರಿಗೂ ಹೇಳು, ಆ ಒಂದು ಎಲೆನ ತಿನ್ಬೇಡ ಅಂತ. ಅದ್ರಿಂದ ಬೇರೆ ಯಾರಿಗೂ ಕೂಡ ರೋಗ ಬರ್ದಲೇ ಇರ್ಬೋದು. ಸೊ ಈ ಇನ್ಫಾರ್ಮೇಶನ್ ಯಾರ ಜೊತೆ ಇರಲ್ಲ, ಅವನಿಗೆ ಡೇಂಜರ್ ಅಂತಾನೆ ಹೇಳ್ಬೋದು. ಅಂಡ್ ಅವನು ಟ್ರೈಬಲ್ ಇರೋಕೆ ಯೂಸೇ ಇಲ್ಲ ಅಂತ ಹೇಳ್ಬೋದು. I use less. So ಅವನ ಒಂದು ಟ್ರೈಬ್ ಅಂದ್ರೆ ಆ ಒಂದು ಗ್ರೂಪ್ ಇಂದ ತೆಗ್ದೇ ಆಗ್ತಾ ಇದ್ರು. ಇನ್ಫಾರ್ಮೇಶನ್ ಇಲ್ದಲೇ ಇರೋ ಭಯ ರಿಯಲ್ ಕೂಡ. FOMO was real back then, FOMO was real back right now. ಇದಕ್ಕೆ ನಾವು ಯೋಚನೆ ಮಾಡ್ತೀವಿ, ಯಾವ್ದಾದ್ರು ಒಂದು ಕ್ರಿಯೇಟರ್ ಕಾಂಟ್ರವರ್ಸಿ ಆಗ್ತದೆ ಅಂತ ಹೇಳಿದ್ರೆ ನಮಗೆ ಗೊತ್ತಿರ್ಬೇಕು, ನಮ್ ಎಲ್ಲಾ ಒಂದು ಮಾತಿಗೂ ನಮ್ದೇ ಆದ ಒಂದು ಒಪಿನಿಯನ್ ಕೂಡ ನಮ್ಮ ಹತ್ರ ಇರ್ಲೇಬೇಕು. ಇಲ್ಲ ನಮಗೆ ಅಕ್ಸೆಪ್ಟೆನ್ಸ್ ಹೆಂಗ್ ಸಿಗುತ್ತೆ? ಇಲ್ಲ ನಾವು ನಮ್ ಆ ಒಂದು ಟ್ರೈಬ್ ಹೆಂಗ್ ಸೇರ್ತೀವಿ, ಯಾವ ತರ ಸೇರ್ತೀವಿ, ನಾವು ಆ ಒಂದು ಟ್ರೈಬ್ ನ ಬಿಡೋ ಚಾನ್ಸ್ ಕೂಡ ಬರುತ್ತೆ, ಅವರೇ ತೆಗ್ದಾಕೋ ಚಾನ್ಸ್ ಕೂಡ ಇಟ್ಬಿಡುತ್ತೆ. ಆ ತರ ಫೀಲ್ ಕೂಡ ಬರುತ್ತೆ. ಇದನ್ನೇ ಹೇಳ್ತಾರೆ ಹರ್ಡ್ ಮೆಂಟಾಲಿಟಿ ಅಂತ. ಇದ್ರಿಂದನೇ ನಾವೆಲ್ಲರೂ ಶಿಕಾರಿ ಕೂಡ ಆಗ್ತಾ ಇದ್ದೀವಿ. ಅಂಡ್ ಇಲ್ಲಿವರೆಗೂ ನಿಮಗೆ ವಿಡಿಯೋ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ, ಇನ್ನೂ ಲೈಕ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಬಟನ್ ಹಂಗೆ ಕ್ಲಿಕ್ ಮಾಡ್ಬಿಡಿ. ಯಾಕಂದ್ರೆ ನಾವು ಇದೇ ತರ videos ಮೇಲೆ ಇನ್ನೂ ಫೋಕಸ್ ಮಾಡ್ಬೋದಲ್ಲ, ಅದಕ್ಕೆ. ಅಂಡ್ ಈ ಒಂದು ವಿಡಿಯೋ ಇಲ್ಲಿಗೆ ಮುಗ್ದಿಲ್ಲ, ಈ ಒಂದು ವಿಡಿಯೋ ಇನ್ನೂ ಇದೆ. ಇವಾಗ ನಾವು ತಿಳ್ಕೊಳ್ಳೋಣ ಡೂಮ್ ಸ್ಕ್ರೋಲ್ ಇಂದ ನಮ್ಮ ಬಾಡಿಗೆ ಯಾವ ತರ ಪ್ರಾಬ್ಲಮ್ಸ್ ಗಳಾಗುತ್ತೆ ಅಂತ, ಯಾವ ತರ ಇಂಪ್ಯಾಕ್ಟ್ ಆಗುತ್ತೆ ಅಂತ. ಚಾಪ್ಟರ್ 2, ಅಟೆನ್ಷನ್ ಕ್ರೈಸಸ್. ನಿಮ್ ಬುದ್ಧಿ ಸುಸ್ತಾಗ್ತದೆ, ಜೊತೆಗೆ ದೇಶ ಕೂಡ. ಡೂಮ್ ಸ್ಕ್ರೋಲಿಂಗ್ ನಿಮ್ಗೆ ಇಮೋಷನಲಿ ಡ್ಯಾಮೇಜ್ ಮಾಡುತ್ತೆ. ಇದ್ರ ಪ್ರಾಬ್ಲಮ್ ನಮ್ ಮೆಂಟಲ್ ಹೆಲ್ತ್, ಫಿಸಿಕಲ್ ಹೆಲ್ತ್ ಜೊತೆಗೆ ದೇಶದ ಹೆಲ್ತ್ ಮೇಲೆ ಕೂಡ ಆಗುತ್ತೆ. ಮೆಂಟಲ್ ಹೆಲ್ತ್ ಮೇಲೆ ಏನ್ ಇಂಪ್ಯಾಕ್ಟ್ ಆಗುತ್ತೆ ಯೋಚನೆ ಮಾಡಿ. ನಿಮ್ದು ಮತ್ತೆ ನಿಮ್ ಬೆಸ್ಟ್ ಫ್ರೆಂಡ್ ಜೊತೆ ಜಗಳ ಆಗಿದೆ ಅಂಡ್ ನೀವು ಮುಂಚೆನೆ ಒಂದು ಲೋ ಫೀಲ್ ನ ಮಾಡ್ತಾ ಇದ್ದೀರಾ. ಅಂಡ್ ಆಗ ನೀವು ಸೋಷಿಯಲ್ ಮೀಡಿಯಾ ಓಪನ್ ಮಾಡ್ತೀರಾ ಅಂದ್ರೆ ಆ ಒಂದು ನ್ಯೂಸ್ ಅಲ್ಲಿ ನೀವು ನೋಡ್ತೀರಾ ಕೋವಿಡ್ ಕೇಸಸ್ ಜಾಸ್ತಿನೇ ಆಗ್ತಾ ಇದೆ ಅಂತ, ಕೋವಿಡ್ ಕೇಸಸ್ ಮತ್ತೆ ಜಾಸ್ತಿ ಆಗ್ತಿದೆ, ಮತ್ತೆ ಬರ್ತಾ ಇದೆ ಅಂತ. ಸೊ ಆಗ ನೀವು ಸ್ಪೈರಲ್ ಆಗಕ್ ಶುರು ಆಗ್ತೀರಾ. ನಿಮಗ್ ಅದೇ 2020ನ ಲಾಕ್ ಡೌನ್ ನೆನಪಾಗುತ್ತೆ. ಎಲ್ರಿಗೂ ಆ ಒಂದು ಲಾಕ್ ಡೌನ್ ಬಗ್ಗೆ ಸ್ವಲ್ಪ ಬೇರೆ ಬೇರೆ ಯೋಚನೆನೇ ಇದೆ ಅಂತ ಹೇಳ್ಬೋದು. ಸೊ ಸೋಷಿಯಲ್ ಮೀಡಿಯಾದ ನೆಗೆಟಿವ್ ನ್ಯೂಸ್ ನಿಮ್ ಲೋ ಫೀಲಿಂಗ್ ಒಂದು ಕಾನ್ಫರ್ಮೇಶನ್ ಕೊಡುತ್ತೆ, ನಿಮಗೆ ಅಶ್ಯೂರ್ ಮಾಡುತ್ತೆ, yes, if you are feeling low then you are right ಅಂತ, the world is place ಅಂತ, it is going to get only worse ಅಂತ. ಎಲ್ಲಿಂದನೂ ವಾರಿನ ಸುದ್ದಿ ಬರುತ್ತೆ, ಎಲ್ಲಿಂದನೂ ರಿಸೆಷನ್ ಇಂದು, ಗ್ಲೇಷಿಯರ್ಸ್ ಮೆಲ್ಟ್ ಆಗೋದು. ಇದಕ್ಕೆ ಸೈಕಾಲಜಿಸ್ಟ್ ಒಂದು ಹೆಸರು ಕೂಡ ಕೊಟ್ಟಿದ್ದಾರೆ, ಕ್ರೇಜಿ ಮೇಕಿಂಗ್ ಅಂತ. ಇದರಿಂದ ಒಬ್ಬ ಹುಚ್ಚ ವ್ಯಕ್ತಿ ತರ ವರ್ಸ್ಟ್ ಕೇಸ್ ನ ಇಮ್ಯಾಜಿನೇಷನ್ ಮಾಡಕ್ ಶುರು ಮಾಡ್ತೀರಾ ಅಂತ. ಇದರಿಂದ ನಿಮ್ ಮೆಂಟಲ್ ಹೆಲ್ತ್ ಅಲ್ಲಿ ಯಾವ ತರ ಕಿಚಡಿ ಆಗ್ತಾ ಇರುತ್ತೆ ಅಂದ್ರೆ ನನಗೆ ಹೇಳೋ ಅವಕಾಶತೆನೇ ಇಲ್ಲ ಅನ್ಕೊಂತೀನಿ. ಅಂಡ್ ಇದೇನಾದ್ರೂ ನಿಮಗೆ ರಿಲೇಟಬಲ್ ಅನ್ಸುತ್ತೆ ಅಂದ್ರೆ ಒಂದೇ ಒಂದ್ಸಲಿ ಕಮೆಂಟ್ ಸೆಕ್ಷನ್ ಅಲ್ಲಿ "I ರಿಲೇಟ್ ಅಂತ ಒಂದು ಕಮೆಂಟ್ ಹಾಕ್ಬಿಡಿ, ನೋಡೋಣ ಎಷ್ಟು ಜನ ಇದ್ದಾರೆ ಅಂತ. ಫಿಸಿಕಲ್ ಹೆಲ್ತ್ ಏನ್ ಇಂಪ್ಯಾಕ್ಟ್ ಆಗುತ್ತೆ? ಮೊಬೈಲ್ ಅಲ್ಲಿ ಗಂಟೆ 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 ರೀಲ್ಸ್ ಸ್ಕ್ರೋಲ್ ಮಾಡಾದ್ಮೇಲೆ ಬರೀ ನಿಮ್ ಮೈಂಡ್ ಮಾತ್ರ ಅಲ್ಲ, ನಿಮ್ ಬಾಡಿನೇ ಬಿದೋಗುತ್ತೆ ಅಂತ ಹೇಳ್ಬೋದು. ಲೈಕ್ ಸುಸ್ತಾಗುತ್ತೆ ಅಂತ ಹೇಳ್ಬೋದು, ಇಲ್ಲ ಪೇನ್ ಬರುತ್ತೆ ಅಂತ ಹೇಳ್ಬೋದು. ದಿನಕ್ಕೆ 4ರಿಂದ 5 ಅವರ್ ಸ್ಕ್ರೀನ್ ಟೈಮ್ ಈಗ ನಾರ್ಮಲ್ ಆಗ್ಬಿಟ್ಟಿದೆ. ಅಂಡ್ ಇಲ್ಲೊಂದು ಮಜಾ ಟಾಪಿಕ್ ಏನು ಅಂತ ಹೇಳಿದ್ರೆ, ರೀಲ್ಸ್ ಇನ್ ಕಾಂಟೆಂಟ್ ಆ ತರ ಇರುತ್ತೆ ಅಂದ್ರೆ, ಸೊ ಒಂದೊಂದ್ಸಲಿ ಅಂತೂ ನಾವು ರೀಲ್ಸ್ ನೋಡ್ಬೇಕಾದ್ರೆ ಕಣ್ಣ ಬ್ಲಿಂಕ್ ಕೂಡ ಮಾಡಲ್ಲ. ಮರ್ತೋಗ್ತೀವೋ ಇಲ್ಲ ನೆನಪೇ ಆಗಲ್ವೋ ಗೊತ್ತಿಲ್ಲ. ಒಂದ್ ಸೆಕೆಂಡ್ ನೀವು ಪೋಸ್ ಮಾಡಿ ಯೋಚನೆ ಮಾಡಿ, ಇದ್ರಿಂದ ನಮ್ ಕಣ್ಣಿಗೆ ಏನ್ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ ಅಂತ. ಎವ್ರಿ ವಿಡಿಯೋ, ಎವ್ರಿ ನಾವ್ ಏನ್ ನೋಡ್ತೀವಿ ಅದೆಲ್ಲದೂ ಕೂಡ ನಮ್ ಬ್ರೈನಿಗೆ ಒಂದು ಸಿಗ್ನಲ್ ನ ಪಾಸ್ ಮಾಡ್ತಾ ಇರುತ್ತೆ. ಅದು ಒಂದು ಥ್ರೆಟ್ ಅಂತಾನೆ ಕೂಡ ಹೇಳ್ಬೋದು. ಅಂಡ್ ನಮ್ ಬ್ರೈನ್ ರಿಲೀಸ್ ಕೂಡ ಅವಾಗ ಮಾಡುತ್ತೆ ಕಾರ್ಟಿಸಾಲ್, ಸ್ಟ್ರೆಸ್ ಹಾರ್ಮೋನ್. ತುಂಬಾ ಟೈಮ್ ನಾವು ಇದನ್ನ ಯೂಸ್ ಮಾಡ್ಕೊಂಡಿದ್ರೆ ಇದರಿಂದ ನಮಗೆ ಇನ್ಫೆಕ್ಷನ್, ಬರ್ನ್ ಔಟ್ ಜೊತೆಗೆ ಸ್ಟ್ರೆಸ್ ಕೂಡ ಆಗುತ್ತೆ. ಅಂದ್ರೆ ನೀವು ಬರೀ ಸ್ಕ್ರೋಲ್ ಮಾತ್ರ ಮಾಡ್ತಾ ಇಲ್ಲ, ನೀವು ನಿಮ್ ಇಮ್ಯುನಿಟಿ ಕೂಡ ಕಮ್ಮಿ ಮಾಡ್ಕೊಂತ ಇದ್ದೀರಾ. ಅಂಡ್ ಇದು ಬರೀ ಇಂಡಿವಿಜುವಲ್ ಮಾತ್ರ ಅಲ್ಲ, ಇದು ನಮ್ ದೇಶದಲ್ಲೂ ಇಂಪ್ಯಾಕ್ಟ್ ಹಾಗೆ ಆಗುತ್ತೆ. ದೇಶದಲ್ಲಿ ಇಂಪ್ಯಾಕ್ಟ್ ಯಾವ ತರ ಆಗುತ್ತೆ? ಭಾರತದಲ್ಲಿ ಟಿಕ್ ಟಾಕ್ ಬ್ಯಾನ್ ಇದೆ, ಇದು ಒಂದು ಒಳ್ಳೆ ಗುಡ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಆದ್ರೆ ನಿಮಗೆ ಈ ಒಂದು ಪಾಯಿಂಟ್ ಗೊತ್ತಿದೆ, ಈ ಒಂದು ಚೀನಾ ಎಷ್ಟು ಸ್ಮಾರ್ಟ್ ಇದೆ ಅಂತ ಹೇಳಿದ್ರೆ, ಅವರು ಬೇರೆ ದೇಶಗಳಲ್ಲಿ ಬೇರೆ ದೇಶಗಳಿಗೆ ಬೇರೆ ಅಲ್ಗೋರಿದಮ್ ಮಾಡಿ ಅಂಡ್ ಅವ್ರದೇ ದೇಶದಲ್ಲಿ ಬೇರೆ ಅಲ್ಗೋರಿದಮ್ ನ ಮಾಡಿದ್ದಾರೆ. ವರ್ಲ್ಡ್ ಎಲ್ಲಾ ಕಡೆನೂ ಕ್ರಿಂಜ್ ಟಾಪಿಕ್ ಗಳು ತುಂಬಾನೇ ವೈರಲ್ ಆಗುತ್ತೆ ಅಂಡ್ ಸಾಫ್ಟ್ ಪಾಯಿಂಟ್ಸ್ ಗಳು ಕೂಡ ಆರಾಮಾಗಿ ವೈರಲ್ ಆಗುತ್ತೆ ಬೇರೆ ಕಡೆ. ಆದ್ರೆ ಚೀನಾದಲ್ಲಿ ಬರೀ ಎಜುಕೇಶನ್ ವೈರಲ್ ಕಂಟೆಂಟೇ ವೈರಲ್ ಆಗೋಕ್ ಶುರು ಆಗುತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಸೋಷಿಯಲ್ ಮೀಡಿಯಾದಿಂದ ಮೈಂಡ್ ನ ರೀಶೇಪ್ ಮಾಡ್ಬೋದು ಅಂತ. ಅಂಡ್ ಯೂತ್, ಯಂಗ್ ಜನ ದೇಶನ ಆರಾಮಾಗಿ ರೀಶೇಪ್ ಮಾಡ್ಬೋದು ಅಂತ. TikTok is evil. And do you think Meta, Google, Reddit, X ಅವರು ಏವಿಲ್ ಇಲ್ಲ ಅಂತ? ಅವರು ಕೂಡ, ಅಂಡ್ ಅದು ಕೂಡ ಒಂದು ಏವಿಲ್ ಹೇ. ಬೇಕು ಬೇಕು ಅಂತ ನಿಮ್ಮನ್ನ ಡಿಸ್ಟರ್ಬ್ ಕೂಡ ಮಾಡುತ್ತೆ. ಯಾಕಂದ್ರೆ ನೀವು ಫುಲ್ ದಿನ ಬರೀ ಸೆಕ್ಸ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಲಿ ಅಂತ, ಡಿಸ್ಟ್ರಾಕ್ಟರ್ ಆಗಿರ್ಲಿ ಅಂತ, ಇನ್ಸೆಕ್ಯೂರ್ ಆಗಿರ್ಲಿ ಅಂತ. ಯಾವಾಗ ಒಬ್ಬ ಸ್ಟೂಡೆಂಟ್ 3 ಅವರ್ ಡೂಮ್ ಸ್ಕ್ರೋಲಿಂಗ್ ಮಾಡ್ತಾನೆ, ಒಬ್ಬ ಎಂಪ್ಲಾಯ್ ಫೋಕಸ್ ಪದೇ ಪದೇ ಬ್ರೇಕ್ ಆಗ್ತದೆ ಅಂದ್ರೆ, ಒಬ್ಬ ಆಂಟರ್ಪ್ರನರ್ ಅವನು ವರ್ಕ್ ನ ಬಿಟ್ಟು ಒಂದು ನೋಟಿಫಿಕೇಶನ್ ಚೆಕ್ ಮಾಡ್ತಾ ಇದ್ದಾನೆ ಅಂದ್ರೆ, ಆಗ ನೇಷನ್ ಇಂದ ಔಟ್ಪುಟ್ ಏನಿದೆ ಅದು ಸ್ಲೋ ಆಗೋಕ್ ಶುರು ಆಗುತ್ತೆ. ಸ್ಟಡಿ ಹೇಳ್ತಾ ಇದೆ mental health and cancer cost are doom scrolling ಅಂತ. Study show that screen addiction and digital burnout are costing millions of productive hours every year. India ಅಂತ ಕಂಟ್ರಿಯಲ್ಲಿ ಎಲ್ಲಿ ಯೂತ್ ಪಾಪ್ಯುಲೇಷನ್ ಜಾಸ್ತಿ ಇರುತ್ತೆ, ಅಲ್ಲಿ ಎಲ್ಲಾ ಯೂತ್ ಜಸ್ಟ್ ಸ್ಕ್ರೋಲ್ ಮಾಡ್ತಾ ಕೂತಿದ್ರೆ ಅಲ್ಲಿನ GDP ಮುಂದೆ ಹೋಗಲ್ಲ. ಡಿಜಿಟಲ್ ಫಟಿಗ್ ಇಂದು ಲೋಡ್ ಜಾಸ್ತಿ ಆಗುತ್ತೆ. ನಿಮ್ ಫೋನಿನ ನ್ಯೂಸ್ ದೊಡ್ಡ ದೊಡ್ಡ ಕಂಪನಿಗಳು ಮಾಡ್ತಾ ಇದೆ, ದೇಶನ ಕಮ್ಜೋರ್ ಎಲ್ಲ ಒಂದು ಯೂಸ್ಲೆಸ್ ಮಾಡೋ ತರ. ನಾವು ಯೋಚನೆ ಮಾಡ್ತೀವಿ ಸೋಷಿಯಲ್ ಮೀಡಿಯಾ ಅನ್ನೋದು ಕಂಪ್ಲೀಟ್ ಆಗಿ ಫ್ರೀ ಇದೆ ಅಂತ, but nothing is free. If you are getting any product for free, ಅವಾಗ ನೀವು ಅರ್ಥ ಮಾಡ್ಕೋಬಿಡಿ, you are the product ಅಂತ. ಚಾಪ್ಟರ್ 3, ಕಬೀರ್ ಮತ್ತೆ ಆರವ್ ಒಂದು ಸ್ಟೋರಿ ಹೇಳ್ತೀನಿ. ಕಬೀರ್ ಮತ್ತೆ ಆರವ್ ಅಂತ ಇಬ್ರು ಇದಾರೆ. ಅಂಡ್ ಅವರಿಬ್ರು ಒಂದೇ ಸ್ಕೂಲು, ಒಂದೇ ಕ್ಲಾಸು, ಜೊತೆಗೆ ಒಂದೇ ಬ್ಯಾಕ್ ಗ್ರೌಂಡ್ ಇಂದ ಕೂಡ ಬಿಲಾಂಗ್ ಮಾಡ್ತಾರೆ. ಬಟ್ ಅವ್ರದ್ದೊಂದು ರೋಟೀನ್ ಏನಿದೆ ಅದು ಕಂಪ್ಲೀಟ್ ಆಗಿ ಆಪೋಸಿಟ್ ಆಗಿತ್ತು. ಕಬೀರ್ ಡೂಮ್ ಸ್ಕ್ರೋಲ್ ನ ಶಿಖರ್ ಆಗಿದ್ದ ಅಂತಾನೆ ಹೇಳ್ಬೋದು. ಅಂಡ್ ಆರವ್ ಅವನೊಂದು ರಿಯಲ್ ಲೈಫ್ ನ ಚೂಸ್ ಮಾಡಿದ್ದ. ಕಬೀರ್ ರೋಟೀನ್ ಯಾವ ತರ ಇತ್ತು ಅಂದ್ರೆ, ಮಾರ್ನಿಂಗ್ ಎದ್ದೇಳ್ತಾನೆ, ಎದ್ದಿದ ತಕ್ಷಣ ಫೋನ್ ನೋಡ್ತಾನೆ, Instagram ಓಪನ್ ಮಾಡ್ತಾನೆ, ನ್ಯೂಸ್ ಅಲರ್ಟ್ಸ್ ನೋಡ್ತಾನೆ, ಸೆಲೆಬ್ರಿಟೀಸ್ಗಳು ರೀಲ್ಸ್ ನೋಡೋದು ಅಂಡ್ ಔಟ್ರೇಜ್ ಮಾಡೋದು ಅಂಡ್ ಸ್ಕ್ರೋಲಿಂಗ್ ಶುರು ಆಗ್ತಾ ಇತ್ತು. ಏನು ಸ್ಟಾಪ್ ಮಾಡ್ದಲೆ ಅಂಡ್ ಏನು ಕೂಡ ಯೋಚನೆ ಮಾಡ್ದಲೆ. ಸೊ ಅವ್ನ ಮೈಂಡ್ ಅಲ್ಲಿ ಏನ್ ಯೋಚನೆ ಓಡ್ತಾ ಇತ್ತು ಅಂದ್ರೆ, ಸ್ವಲ್ಪ ಟೈಮ್ ವರೆಗೂ ನೋಡ್ಬಿಡ್ತೀನಿ, ಯಾಕೆ ಅಂದ್ರೆ ಅಪ್ಡೇಟ್ ಆಗಿರೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ರೆ ಅದೇ 15 ನಿಮಿಷ ಅಂದ್ರೆ ಕಾಲ್ ಗಂಟೆ ಆಗಿದ ತಕ್ಷಣನೇ ಅವನಿಗೆ ಮೂಡ್ ಆಫ್ ಆಗೋಗುತ್ತೆ. ಆನ್ಲೈನ್ ಅಲ್ಲಿ ಯಾರ ಜೊತೆ ಒಂದ್ರೆ ಜಗಳ ಆಗ್ಬಿಡ್ತಾ ಇತ್ತು, ಇಲ್ಲ ಯಾವ್ದೋ ಒಂದು ಕ್ರಿಯೇಟರ್ಗೆ ಹೇಟ್ ಮಾಡ್ತಾ ಮಾಡ್ತಾ ಅವನೇ ಎಷ್ಟು ನೆಗೆಟಿವಿಟಿನ ತುಂಬ್ಕೊಂತಿದ್ದ ಅಂದ್ರೆ ಅವನಿಗೆ ಗೊತ್ತಾಗ್ತಾ ಇತ್ತಿಲ್ಲ. ಅಂಡ್ ಆ ಫುಲ್ ದಿನ ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂರ್ತಿದ್ದ ಸ್ಕೂಲ್ ಟೈಮ್ ಅಲ್ಲೂ ಕೂಡ. ಅದಾದ್ಮೇಲೆ ಫ್ರೆಂಡ್ ಜೋಕ್ಸ್ಗಳೇ ಆಗ್ದಲೇ ಇರೋದು ಕಮ್ಮಿ ಆಗೋಕ್ ಶುರು ಆಗ್ಬಿಡ್ತು. ಮೈಂಡ್ ಅಲ್ಲಿ ಬರೀ ಅದೇ ಯೋಚನೆ ಆಗೋಕ್ ಶುರು ಆಗ್ತಾ ಇತ್ತು ಅಂಡ್ ಅದನ್ನೇ ಓಡ್ತಾ ಇತ್ತು ಅಂತ ಹೇಳ್ಬೋದು. ಅಂಡ್ ರಾತ್ರಿ ಡೂಮ್ ಸ್ಕ್ರೋಲಿಂಗ್ ಮತ್ತೆ ಶುರು ಮಾಡ್ಕೊಂತಿದ್ದ. ರಾತ್ರಿ ಹೊತ್ತು ಕರೆಕ್ಟ್ ಆಗಿ ನಿದ್ದೆ ಬರ್ತಾ ಇತ್ತಿಲ್ಲ. ಅಂಡ್ ಮಾರ್ನಿಂಗ್ ಎದ್ರೆ ಸೇಮ್ ರೂಟೀನ್ ಶುರು ಆಗ್ತಾ ಇತ್ತು. ಅವನ್ನ ಬಿಟ್ಟಾಕಿದ್ರೆ ಆರವಿನ ದಿನ ಹೆಂಗಿತ್ತು? ಆರವ್ ಕೂಡ ಒಂದು ನಾರ್ಮಲ್ ಟೀನೇಜರ್, ಆದ್ರೆ ಅವನು ಫೋನ್ಗೆ ಒಂದು ರೂಲ್ಸ್ ನ ಕೂಡ ಹಾಕಿದಾನೆ. ಆರವ್ ಮಾರ್ನಿಂಗ್ ಎದ್ದ ತಕ್ಷಣ ಫೋನ್ ನ ಚೆಕ್ ಮಾಡಕ್ ಹೋಗಲ್ಲ. ಇನ್ಫ್ಯಾಕ್ಟ್ ಅವನ ಫೋನ್ ಚಾರ್ಜ್ ಕೂಡ ಬೇರೆ ಒಂದು ರೂಮಿಗೆ ಹೋಗ್ಬಿಟ್ಟು ಹಾಕ್ಬಿಟ್ ಬರ್ತಾನೆ. ಅವನು ಅವನ ಬೆಡ್ರೂಮ್ ನ ಮಾಡಾಕಿದಾನೆ ನೋ ಗ್ಯಾಜೆಟ್ಸ್ ಝೋನ್ ಅಂತ. ಅವನು ಬೆಳಗ್ಗೆ ಬೆಳಗ್ಗೆ ನ್ಯೂಸ್ ಓದೋದ್ನ ಬಿಟ್ಟು ಅವ್ನ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಮಾತಾಡ್ತಾನೆ. ನ್ಯೂಸ್ ಗೊತ್ತಿಲ್ಲದೆ ಇರೋದೇ ರೀಸನ್ ಇಂದ ಅವ್ನ ಲೈಫ್ ಅಲ್ಲಿ ಅವ್ನಿಗೆ ಏನೇ ಆದ್ರೂನು ಅವ್ನಿಗೆ ಯಾವ್ದ್ರ ಬಗ್ಗೆನೂ ಚಿಂತನೆ ಇರಲ್ಲ, ಯಾವ್ದ್ರ ಬಗ್ಗೆ ಕೂಡ ಯೋಚನೆನೇ ಇರಲ್ಲ. In fact he can live present moment, he can enjoy school life. ಆರವಿನ್ mind ಯಾವಾಗ್ಲೂ ಕಾಮ್ ಆಗೇ ಇರುತ್ತೆ, ಕಂಪೋಸ್ಡ್ ಆಗೇ ಇರುತ್ತೆ. ರಾತ್ರಿ ಮನೆ ಬಂದ ತಕ್ಷಣನೇ ಮಲಗೋ 2 ಅವರ್ ಮುಂಚೆ ಫೋನ್ ನ ಮತ್ತೆ ಚಾರ್ಜಿಂಗ್ ಗೆ ಹಾಕಿರ್ತಾನೆ. ಅಂಡ್ ಮಲಗೋ ಮುಂಚೆ ಫೋನ್ ಅಲ್ಲಿ ಸ್ಕ್ರೋಲ್ ಮಾಡೋದನ್ನ ಬಿಟ್ಟು ಅವನೊಂದು ಬುಕ್ ನ ಓದ್ತಾನೆ ಅಂಡ್ ಮಲ್ಕೋಬಿಡ್ತಾನೆ. ಆರವಿನ್ ಮೈಂಡ್ ಕಾಮ್ ಆಗೇ ಇರುತ್ತೆ ಅಂಡ್ ಕಬೀರಿನ ಮೈಂಡ್ ಕ್ಲಟರ್ ಆಗಿರುತ್ತೆ. ನೀವೇ ನನಗೆ ಹೇಳಿ, ನೀವು ಕಬೀರ ಇಲ್ಲ ಆರವ ಅಂತ. ನಿಮ್ ರೊಟೀನ್ ಯಾವ ಕಡೆ ಹೋಗ್ತಾ ಇದೆ? ಡೂಮ್ ಸ್ಕ್ರೋಲಿಂಗ್ ಬಗ್ಗೆ ಒಂದು ಸ್ವಲ್ಪ ಡೇಂಜರಸ್ ಪಾಯಿಂಟ್ಸ್ ನ ಹೇಳ್ತೀನಿ. ಡೂಮ್ ಸ್ಕ್ರೋಲಿಂಗ್ ಆಕ್ಚುಲಿ ನಿಮ್ ಮೈಂಡ್ ನ ರಿವೈರಿಂಗ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ನೀವು ನೆಗೆಟಿವ್ ಕಾಂಟೆಂಟ್ ಗೆ ADDICT ಆಗ್ಬೇಕು ಶುರು ಆಗ್ಬಿಡ್ತೀರಾ. ಡೂಮ್ ಸ್ಕ್ರೋಲಿಂಗ್ ನಿಮಗೆ ಇಮೋಷನಲಿ ನಂಬ್ ಮಾಡ್ಬಿಡುತ್ತೆ. ನಾವು ಇಂಟರ್ನೆಟ್ ಅಲ್ಲಿ ಬರೀ ನೆಗೆಟಿವ್ ಥಿಂಗ್ಸ್ ನ ನೋಡಕ್ ಶುರು ಮಾಡ್ತೀವಿ. ಎಲ್ಲಿ ಯಾರ್ದೋ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಎಲ್ಲಿ ಯಾರ್ದೋ ರೇಪಿನ ಸುದ್ದಿ ಬಂದ್ಬಿಡುತ್ತೆ, ಅಂಡ್ ನಮಗ್ ಅನ್ನಿಸ್ತಾನೆ ಇರುತ್ತೆ ನಾವು ಎಷ್ಟು ಬಗ್ಗೆ ಯೋಚನೆ ಮಾಡ್ತಿದೀವಿ ಅಂತ, ಅಂಡ್ ಎಷ್ಟೋ ಬಗ್ಗೆ ನಾವು ಎಮೋಷನಲಿ ಇನ್ವೆಸ್ಟ್ ಆಗ್ತಾ ಇದೀವಿ ಅಂತ. ಎಲ್ಲಾ ವಸ್ತುದು ಒಂದು ಬಜೆಟ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಅದೇ ತರ ನಮ್ಮ ಅಂಡರ್ಸ್ಟ್ಯಾಂಡಿಂಗ್, ಎಂಪತಿಗ್ದು ಕೂಡ ಒಂದು ಬಜೆಟ್ ಇರುತ್ತೆ. ಅಂಡ್ ಬೇರೆಯವ್ರ ಪ್ರಾಬ್ಲಮ್ಗೆ ತುಂಬಾನೇ ಇನ್ವೆಸ್ಟ್ ಆಗೋಕೆ ನಾವು ಎಮೋಷನಲಿ ನಂಬ್ ಆಗ್ತಿದೀವಿ. ಒನ್ ಪಾಯಿಂಟ್ ಈ ತರ ಬಂದ್ಬಿಡುತ್ತೆ, ಯಾವಾಗ ಯಾವುದೇ ಪ್ರಾಬ್ಲಮ್ ಅಲ್ಲೂ ಇನ್ವಾಲ್ವ್ ಆಗೋಕೆ ಆಗಲ್ಲ. ನಮ್ಮ ಸ್ವಂತ ನಮ್ಮದೇ ಪ್ರಾಬ್ಲಮ್ ನಮ್ ಇನ್ವಾಲ್ವ್ ಕೂಡ ಆಗೋಕ್ಕಾಗಲ್ಲ. ಡೂಮ್ ಸ್ಕ್ರೋಲಿಂಗ್ ನಿಮ್ ಡಿಸಿಷನ್ ಅಬಿಲಿಟಿ, ಡಿಸಿಷನ್ ನ ಕಮ್ಮಿ ಮಾಡ್ಬಿಡುತ್ತೆ. ಡೂಮ್ ಸ್ಕ್ರೋಲಿಂಗ್ ನಿಮ್ ಡಿಸಿಷನ್ ಮೇಕಿಂಗ್ ಅಬಿಲಿಟಿನ ಕತ್ತಮೆ ಮಾಡಾಕುತ್ತೆ, ಮುಗ್ಸೇ ಬಿಡುತ್ತೆ. ಸ್ಟಡಿ ಹೇಳುತ್ತೆ, ಕಾನ್ಸ್ಟೆಂಟ್ ನೆಗೆಟಿವ್ ಇನ್ಪುಟ್ ನ ಬ್ರೈನ್ ಓವರ್ಲೋಡ್ ಮಾಡುತ್ತೆ. ಅಂಡ್ ನೀವು ಆ ಚಿಕ್ಕ ಚಿಕ್ಕ ಟಾಪಿಕ್ ನ ಕೂಡ ತುಂಬಾನೇ ಡೌಟ್ ಅಲ್ಲಿ ನೋಡಕ್ ಶುರು ಮಾಡ್ತೀರಾ. ಇಂಟರ್ನೆಟ್ ಯೂಸೇಜ್ ಜೊತೆಗೆ ಆ ಲೋನ್ಲಿನೆಸ್ ಇಂದ, ಲೋನ್ಲಿನೆಸ್ ಬಗ್ಗೆ ಅಂದ್ರೆ ಡೈರೆಕ್ಟ್ ಲಿಂಕ್ ಇರುತ್ತೆ. ಯಾರು ಒಂದು ದಿನಕ್ಕೆ 3 ಅವರ್ಗಿಂತ ಜಾಸ್ತಿನೇ ಫೋನ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಡೂಮ್ ಸ್ಕ್ರೋಲಿಂಗ್ ಮಾಡ್ತಾರೆ, ನೆಗೆಟಿವ್ ನ್ಯೂಸ್ ನ ಕನ್ಸ್ಯೂಮ್ ಮಾಡ್ತಾರೆ, ಅದು ರಿಯಲ್ ಲೈಫ್ ಸೋಷಿಯಲ್ ಜನಗಳ ಜೊತೆ ಮಾತ್ರ ಅದು 50% ಕಮ್ಮಿ ಆಗ್ಬಿಡುತ್ತೆ. ಆ ಒಂದು ಕಮ್ಯುನಿಕೇಶನ್ ಆಗಿರ್ಬೋದು, ಆ ಒಂದು ಮಾತುಕತೆ ಆಗಿರ್ಬೋದು, ಅವರು ಆ ಒಂದು ಕ್ರಿಯೇಟರ್ ಜೊತೆನೆ ಒಂದು ಪಾರಾ ಸೋಷಿಯಲ್ ರಿಲೇಶನ್ಶಿಪ್ ಅಲ್ಲಿ ಹೋಗಕ್ ಶುರು ಮಾಡ್ತಾರೆ. ಅವನಿಗೆ ಅನ್ಸುತ್ತೆ ಯಾವ ವ್ಲಾಗ್ ಅವ್ರು ನೋಡ್ತಾ ಇದಾರೆ ಅವರು ಅವನ್ ಫ್ರೆಂಡ್ ಅಂತ, ಬಟ್ that's not real. ನಿಮಗೆಲ್ಲರಿಗೂ ನಾನು ಇನ್ನೊಂದು ಸೈಡ್ ಎಫೆಕ್ಟ್ಸ್ ಕೂಡ ಹೇಳ್ತೀನಿ, ಅಂಡ್ ಅದು ಕಂಪ್ಯಾರಿಸನ್ ಫ್ಯಾಟಿಗ್. ನಾವು ನಮ್ಮ ಲೈಫ್ ನ ಒಂದು ಇನ್ಫ್ಲೂಯೆನ್ಸ್, ಒಂದು ಕಂಪ್ಲೀಟ್ ಆಗಿ ಸೆಟ್ ಆಗಿರೋ ಇನ್ಫ್ಲೂಯೆನ್ಸ್ ಬಗ್ಗೆ ನಾವು ಕಂಪೇರ್ ಮಾಡ್ತೀವಿ ನಮ್ ಲೈಫ್ ನ. ಲೈಕ್ ಒಬ್ಬ ಯೂಟ್ಯೂಬರ್ ಇದ್ದಾನೆ, ಒಂದು ಕಂಪ್ಲೀಟ್ ಆಗಿ ಆಲ್ರೆಡಿ ಸೆಟ್ ಆಗಿದ್ರೆ ನಾನು ಅವನ ಜೊತೆ ಹೋಗಿ ನನ್ನ ಲೈಫ್ ನ ಕಂಪೇರ್ ಮಾಡ್ತಾ ಇದ್ದೀನಿ. ಆದ್ರೆ ನಾವು ಇದನ್ನ ಯೋಚನೆ ಕೂಡ ಮಾಡಲ್ಲ. ಒಂದು ಫುಲ್ ಡೇ ವ್ಲಾಗ್ ಅಲ್ಲಿ ಅವ್ರು ಬರೀ ತೋರ್ಸದೆ 10 ನಿಮಿಷ ಆಗಿರುತ್ತೆ ಅಂತ. ಆ ಒಂದು ಫುಲ್ ದಿನದ ವಿಡಿಯೋ 10 ನಿಮಿಷದಲ್ಲಿ ತೋರಿಸ್ತಾರೆ ಅಂದ್ರೆ 10 ನಿಮಿಷದಲ್ಲಿ ಮಾತ್ರ ಆ ಒಂದು ಟಾಪಿಕ್ ಇರುತ್ತೆ, ಅಂದ್ರೆ ಆ ಒಂದು ಇಂಟ್ರೆಸ್ಟಿಂಗ್ ಡೇ ಆಗಿರುತ್ತೆ ಅವ್ರ ಲೈಫ್ ಅಲ್ಲಿ. Every creators want to portray, but the nobody has a perfect life. ನಾವು ನಮ್ ಬಿಹೈಂಡ್ ರೀಲ್ ನ ಅವ್ರ ಶೋ ರೀಲ್ಗೆ ಕಂಪೇರ್ ಮಾಡೋಕೆ ಶುರು ಮಾಡ್ತೀವಿ. ನಾವ್ ಏನ್ ಮಾಡ್ಬೇಕು, ಇದ್ರ ಬಗ್ಗೆ ಸೊಲ್ಯೂಷನ್ ಕೂಡ ಇದೆ. ಅಂಡ್ ನಾನು ನಿಮ್ಮೆಲ್ಲರಿಗೂ ಇದು ಸೊಲ್ಯೂಷನ್ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. If you want that video, ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ "we need solution" ಅಂತ ಹಾಕಿ. I will definitely make an video for that. ಈ ಒಂದು ವಿಡಿಯೋ ಆಲ್ರೆಡಿ ತುಂಬಾನೇ ಲಾಂಗ್ ಆಗಿದೆ. ಅಂಡ್ the solution topic ಬಂದು ಪಾರ್ಟ್ ಅಪ್ಲೋಡ್ ಮಾಡ್ತೀನಿ. ನಾನು ಯಾವುದೇ ವಿಡಿಯೋ ಮಾಡ್ಬೇಕಾದ್ರೂ ಆಕ್ಚುಲಿ ಅದು 20 ಮಿನಿಟ್ಸ್ ಇಂದ ಜಾಸ್ತಿ ಆಗ್ತಿದೆ. Some reasons I cannot upload any videos. Also I have a some Problem, so working days. So ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಶಾರ್ಟ್ಸ್ ಆಗಿದ್ರು, ಎಷ್ಟು ವಿಡಿಯೋ ಆಗುತ್ತೆ ಅಷ್ಟು ವಿಡಿಯೋ ನಾನು ಎಕ್ಸ್ಪ್ಲೈನ್ ಜೊತೆಗೆ ಎಲ್ಲಾನು ಮಾಡ್ತಿದ್ವಿ. ನಾವು ಇವತ್ತು ಬರೀ ರೀಸನ್ ನೋಡಿದೀವಿ ಅಂಡ್ ಆ ಪ್ರಾಬ್ಲಮ್ನ ಕೂಡ ಅರ್ಥ ಮಾಡ್ಕೊಂಡಿದೀವಿ. ಇದ್ರ ಬಗ್ಗೆ solution will give you the next part. So ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. I hope ನಿಮ್ಮೆಲ್ಲ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಲೈಕ್ ಮಾಡಿ. ನೀವೆಲ್ಲ ಹೊಸದಾಗಿ ಚಾನಲ್ ಬಂದರೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. If you need solution video, just comment. ಅಲ್ಲಿವರೆಗೂ ಸಿಗೋಣ.